ನಮಸ್ಕಾರ ಆತ್ಮೀಯರೇ, ಹೇಗಿದ್ದೀರಿ? ನಾನು ನಿಮ್ಮ ಶ್ರೀ ಶೈಲ್ ಪೂಜಾರಿ, ಶ್ರೀ ಸಿದ್ಧಿ ವಿನಾಯಕ ಗುರುಕುಲ ಮತ್ತು ವನಸ್ಪತಿ ಸಂಶೋಧನಾ ಕೇಂದ್ರದಿಂದ. ಸುಮಾರು ಒಂದು ವರ್ಷನೇ ಆಯಿತು ಅಂತ ಕಾಣಿಸುತ್ತೆ ಸಾಮಾಜಿಕ ಜಾಲತಾಣದಿಂದ ಹೊರಗಡೆ ಉಳಿದು. ಇವತ್ತು ನವರಾತ್ರಿಯ ಪ್ರಯುಕ್ತ ಮತ್ತೆ ನಿಮ್ಮನ್ನು ಭೇಟಿ ಮಾಡೋಕೆ ಬರ್ತಾ ಇದ್ದೀನಿ. ಇವತ್ತಿನಿಂದ ಸುದೀರ್ಘ ನವರಾತ್ರಿ ಮುಗಿಯುವವರೆಗೂ, ನವರಾತ್ರಿ ಮುಗಿದ ಮೇಲೆ ಪ್ರತಿ ವರ್ಷದಂತೆ ಗುರುಕುಲದ ಒಂದು ವಿಶೇಷ ಕಾರ್ಯಕ್ರಮ ಇದೆ. ಆ ಇಪ್ಪತ್ತು ದಿನಗಳ ಕಾಲನೂ ನಿಮ್ಮ ಜೊತೆನೇ ಇರ್ತೀನಿ. ಇನ್ನು ಮುಂದೆ ಒಂದಿಷ್ಟು ಬಿಡುವಾಗಿದೆ, ಧಾರ್ಮಿಕ ಚಿಂತನೆಯೊಳಗಡೆ ಸದಾ ನಿಮ್ಮೊಂದಿಗೆ ಇರ್ತೀನಿ. ನವರಾತ್ರಿ ಬಂದಿದೆ. ಹಲವಾರು ಜನ ಫೋನ್ ಮಾಡಿ ಕೇಳ್ತಾ ಇದ್ರು, ಒಂದಿಷ್ಟು ಜನ ಮೆಸೇಜ್ ಮಾಡ್ತಾ ಇದ್ರು. ಆದರೆ ಸಾಕಷ್ಟು ಜನಕ್ಕೆ ಇದರ ಅನುಕೂಲ ಆಗತ್ತೆ ಅಂತ ಅನ್ನುವಂಥ ಕಾರಣದಿಂದ ನವರಾತ್ರಿ ವಿಶೇಷತೆಗಳ ಬಗ್ಗೆ ಇವತ್ತು ಒಂದಿಷ್ಟು ಮಾಹಿತಿಯನ್ನು ಕೊಡಬೇಕು ಅಂತನ್ನುವಂಥ ಕಾರಣದಿಂದ ಬಂದಿದ್ದೀನಿ. ಈ ನವರಾತ್ರಿ ಅಂತನ್ನೋದು ನನಗೆ ತಿಳಿದಿರೋ ಮಟ್ಟಿಗೆ ಐದಿದೆ, ಆದರೆ ನಾಲ್ಕು ನವರಾತ್ರಿಯನ್ನು ನಾವು ಆಚರಣೆ ಮಾಡ್ತೀವಿ. ಒಂದು ವಸಂತ ನವರಾತ್ರಿ, ಇನ್ನು ಎರಡು ಗುಪ್ತ ನವರಾತ್ರಿ, ಇದು ಮಹಾನವರಾತ್ರಿ, ಶರನ್ನವರಾತ್ರಿ, ಮಹಾನವರಾತ್ರಿ. ನವರಾತ್ರಿ ಅನ್ನುವಂಥ ವಿಶೇಷ ಏನು ಅಂತ ಕೇಳಿದ್ರೆ, ಈ ಒಂಬತ್ತು ರಾತ್ರಿಗಳು ತುಂಬ ವಿಶೇಷವಾಗಿರ್ತಕ್ಕಂಥ ದೇವಿ ವೈಭವಗಳನ್ನು ಇಲ್ಲಿ ಮನನ ಮಾಡುವಂಥ ಕೆಲಸ ನಡೆಯುತ್ತೆ. ಅದು ಹೆಂಗೆ ಅಂತ ಕೇಳಿದ್ರೆ, ಈ ಒಂಬತ್ತು ದಿನಗಳ ಕಾಲ ದೇವಿ ರಾಕ್ಷಸರೊಂದಿಗೆ ಯುದ್ಧ ಮಾಡ್ತಾರೆ. ಶುಂಭ ನಿಶುಂಭ, ಮಹಿಷಾಸುರ, ಚಂಡಮುಂಡ, ರಕ್ತ ಬೀಜಾಸುರ ಇವರನ್ನು ಒಂಬತ್ತು ದಿನಗಳ ಕಾಲ ವಧೆ ಮಾಡುವಂಥ ರಾತ್ರಿಗಳೇನಿದೆಯಲ್ಲ, ಅದು ರಾತ್ರಿ ಅವರೊಂದಿಗೆ ವಿಜಯದೊಂದಿಗೆ ಆಚರಿಸೋದಿದೆಯಲ್ಲ, ಅದು ವಿಜಯದಶಮಿ. ನವರಾತ್ರಿ ವಿಶೇಷತೆಗಳನ್ನೇ ಇಷ್ಟು. ಆದರೆ ಇದಕ್ಕೆ ಹಲವಾರು ಆಧಾರಗಳಿವೆ. ಈ ಇದು ಮಹಾನವರಾತ್ರಿಯಾಗಿ ಯಾಕೆ ಉಳ್ಕೊಂತು ಅಂತ ಅನ್ನೋದಕ್ಕೆ, ರಾಮಾಯಣ ಕಾಲದಲ್ಲಿ ಬಂದು ರಾಮ ರಾವಣನ ವಧೆ ಮಾಡಿರೋ ದಿನ ಇದೇ ಇದೇಕಾಗಿದೆ. ಮಹಾಭಾರತದಲ್ಲಿನೂ ಕೂಡ ಕೌರವರು ಸೋಲಾಗಿರೋದು ಇದೇ ಕಾರಣದಿಂದ ಆಗಿದೆ. ಇದೇ ಸಮಯದಲ್ಲಾಗಿರೋದು ಮಹಾನವರಾತ್ರಿ ಆಗಿದೆ ಇದು. ಇಲ್ಲಿ ತುಂಬಾ ವಿಶೇಷತೆಗಳಿದೆ. ಈ ನವರಾತ್ರಿನಲ್ಲಿ ಆರಾಧನೆ ಮಾಡೋದ್ರಿಂದ ನಮಗೆ ತುಂಬಾ ಶಕ್ತಿ ಸಿಗತ್ತೆ. ದೇವಿ ಭೂಲೋಕದಲ್ಲಿ ಇರ್ತಾಳೆ. ಯಾಕಂತ ಕೇಳಿದ್ರೆ ಅವಳನ್ನ ಹಿಮಾಚಲ ವಾಸಿನಿ ಅಂತ ಕರೆದಿದ್ದೀವಿ, ಯುದ್ಧ ನಡೆದಿರೋದಲ್ಲೇ ಅಂತನ್ನುವಂಥ ಸಾಕಷ್ಟು ಉದಾಹರಣೆಗಳು ಸಿಗ್ತವೆ. ನಿಮಗೆ ಇದನ್ನ ನೋಡಬೇಕು ಅಂತಂದಿರುವಾಗ ಬಹಳಷ್ಟು ಜನ ದೇವಿ ಮಹಾತ್ಮೆಯನ್ನು ಚಿದಾನಂದ ಅವಧೂತರು ಬರೆದಿರ್ತಕ್ಕಂಥ ದೇವಿ ಮಹಾತ್ಮೆಯೊಳಗಡೆ ದೇವಿ ವಿವರಣೆ ಇದೆ. ಇನ್ನು ದುರ್ಗಾ ಸಪ್ತಶತಿ, ದೇವಿ ಭಾಗವತದಲ್ಲಿ ಸಾಕಷ್ಟು ಇದರ ಬಗ್ಗೆ ವಿವರಣೆಗಳು ಸಿಗ್ತವೆ. ಇದನ್ನ ಆರಾಧನೆ ಹೆಂಗೆ ಮಾಡಬೇಕು ಅಂತನ್ನುವಂಥ ಕೆಲವಷ್ಟು ಜನರಿಗೆ ಗೊಂದಲ ಇದೆ. ಅದರಲ್ಲೂ ಈ ವರ್ಷ ಬೇರೆ ಹತ್ತು ದಿನ ಸುದೀರ್ಘ ಒಂದು ದಿನ ಜಾಸ್ತಿ ಬಂದಿದೆ, ಭಾನುವಾರ ಅಮಾವಾಸ್ಯೆ ಬಂದಿದೆ, ಗ್ರಹಣ ಬೇರೆ ಇದೆ ಅಂತ ಕೆಲವಷ್ಟು ಜನ ಹೇಳ್ತಿದ್ದಾರೆ. ಆ ಗ್ರಹಣಾಚರಣೆ ನಮಗೆ ಕಾಣಿಸೋದಿಲ್ಲ ಅಂತನ್ನುವಾಗ ಗ್ರಹಣಾಚರಣೆ ಅಗತ್ಯ ನಮಗಿಲ್ಲ. ನೀವು ಘಟಸ್ಥಾಪನೆಯನ್ನು ಮಾಡಬಹುದು. ಎಲ್ಲರೂ ಮಾಡಬೇಕಂತಲ್ಲ, ಯಾರ ಕುಟುಂಬದಲ್ಲಿ ಘಟಸ್ಥಾಪನೆಯನ್ನು ಮಾಡುವಂಥ ಸಂಪ್ರದಾಯ ಇದೆಯೋ ಅವರು ಮಾತ್ರ ಘಟಸ್ಥಾಪನೆಯನ್ನ ಮಾಡಿ. ಈ ದೇವಿ ಆರಾಧನೆಯಲ್ಲಿ ಈ ಹತ್ತು ದಿನಗಳ ಕಾಲ ದೀಪಾರಾಧನೆಯನ್ನು ಮಾಡಬೇಕು. ಆ ದೀಪಾರಾಧನೆ ಯಾವಾಗ್ಲೂ ಉರಿತನ ಇರ್ಬೇಕು, ಹಂಗೆ ನೋಡ್ಕೋಬೇಕು. ಅಖಂಡ ದೀಪಾರಾಧನೆ, ಬೆಳಗ್ಗೆ ಹಚ್ಚಿ ಆರಾಧನೆ ಮಾಡಬೇಕು ಅಂತಂದಿರುವಾಗಲ್ಲ, ಅಖಂಡ ದೀಪಾರಾಧನೆ ಇರಬೇಕು, ಜಾಗೃತಿಯಾಗಿರ್ಬೇಕು. ಇನ್ನು ಉಪಾಸನೆ ವಿಷಯಕ್ಕೆ ಬಂದಿರುವಾಗ ಎರಡು ವಿಷಯನ ನಾವಿಲ್ಲಿ ನೋಡ್ಕೋಬೇಕು. ಒಂದು ಶಾರೀರಿಕ, ಇನ್ನೊಂದು ನಾವೇನಂತ ಕೇಳಿದ್ರೆ ನಾವು ಮಾಡುವಂಥ ದೇವಿ ವಿಚಾರದೊಳಗಡೆ. ಬಹಳಷ್ಟು ಜನ ಹೇಳ್ತಾರೆ ಏನಂತ ಕೇಳಿದ್ರೆ ಉಪವಾಸನೆ ಇರಬೇಕು, ಅದನ್ನ ವ್ರತಾಚರಣೆ ಮಾಡಬೇಕು ಅಂತಂದಿರುವಾಗ ನನಗನ್ಸತ್ತೆ ಅಗತ್ಯ ಇಲ್ಲ ಅದು ಅಂತ. ಯಾಕಂದ್ರೆ ತುಂಬಾ ಆಚರಣೆ ಮಾಡಬೇಕು ಅಂತಂದಿರೋರು, ಗಟ್ಮುಟ್ಟಾಗಿರ್ಬೇಕಾಗಿರೋರು, ಒಂದೇ ಹೊತ್ತು ಊಟ ಮಾಡೋರು ನೀವು ಮಾಡಿ, ಏನು ತೊಂದರೆ ಇಲ್ಲ. ಇನ್ನೂ ಒಂದಿಷ್ಟು ಜನಕ್ಕೆ ಸುಸ್ತಾಗತ್ತೆ, ನನಗೆ ಅದನ್ನ ಆಗ್ತಾ ಇಲ್ಲ ಅಂತ ಅನ್ಬೇಕಾಗಿರೋರು ಎರಡು ಹೊತ್ತನೂ ಊಟ ಮಾಡಿ. ಆದ್ರೆ ಇಲ್ಲಿ ದೇಹ ಶುದ್ಧಿ ಇರಬೇಕು ಅಷ್ಟೆ, ಸುಸರ್ಜೀಭೂತನಾಗಿರ್ಬೇಕು, ದೇಹ ಶುದ್ಧಿ ಇರಬೇಕು. ಒಂದಿಷ್ಟನ್ನ ಫಾಲೋ ಅಪ್ ಮಾಡಿ. ಏನಂತ ಕೇಳಿದ್ರೆ ಹಾಸಿಗೆ ಮೇಲೆ ಮಲ್ಕೊಳ್ಳೋದನ್ನ ಒಂದಿಷ್ಟು ಬಿಡಿ, ಸಾತ್ವಿಕ ಆಹಾರಗಳನ್ನ ಉಪಯೋಗಿಸಿ. ಯಾಕಂತ ಕೇಳಿದ್ರೆ ಇಲ್ಲಿ ನಮಗೆ ಬೇರೆ ಕಡೆ ಎಳ್ಕೊಂಡು ಹೋಗುವಂತ ವಿಚಾರಧಾರೆಗಳ ಬರಬಾರ್ದು, ಅದರಿಂದ ಮಾತ್ರ ಒಂದಿಷ್ಟು ದೂರ ಇರಿ ಅಂತ ಹೇಳ್ತೀನಿ ವಿನಃ ಆರಾಧನೆ ಒಳಗಡೆ ಊಟಕ್ಕೂ ಈ ಆರಾಧನೆಗೂ ಯಾವುದೇ ಸಂಬಂಧ ಇಲ್ಲ. ಹ್ಮ್ ನಾವು ಬಹಳಷ್ಟು ಜನರಿಗೆ ಹೇಳ್ತಾ ಇರ್ತೀವಿ ಏನಂತ ಕೇಳಿದ್ರೆ ಗ್ರಹಣದ ಮೂರು ಯಾಮಗಳಕ್ಕಿಂತ ಮುಂಚೆ ಊಟವನ್ನು ಮಾಡಿ ಇದನ್ನು ಮಾಡಿ ಅಂತ. ಮೊನ್ನೆ ಒಂದ್ ಕಡೆ ನೋಡಿದೆ ನಾನು, ಗ್ರಹಣ ಒಂಬತ್ತು ಐವತ್ತಕ್ಕೆ ಒಂದು ಒಂಬತ್ತು ಐವತ್ತಕ್ಕೆ ಇತ್ತು, ಅದು ಎಂಟೂವರೆಗೆ ಊಟದ ವ್ಯವಸ್ಥೆ ನಡೀತಿತ್ತು. ಹೇಳ್ಬಾರ್ದು, ಯಾಕಂತ ಕೇಳಿದ್ರೆ ಆ ಧಾರ್ಮಿಕ ಕ್ಷೇತ್ರ ಮತ್ತು ಅದನ್ನ ನಾವು ಬೆಳೆಸ್ಕೊಂಡ್ ಬಂದಿರತಕ್ಕಂಥ ಪದ್ಧತಿ ಅದೇ ಅದೇ ಆಗಿತ್ತು. ಅಲ್ಲಿ ಏನಂತ ಕೇಳಿದ್ರೆ ಇಷ್ಟೇ, ನಾವೇನಂತ ಕೇಳಿದ್ರೆ ನಾವು ಆ ಯಾಮದೊಳಗಡೆ ಊಟ ಮಾಡಿದ್ರೆ ನಮಗೇನು ಅಂತ ಕೇಳಿದ್ರೆ ಆ ಗ್ರಹಣ ಕಾಲದಲ್ಲಿ ನಮ್ಮ ಪೂರ್ವಿಕರು ಹೇಳಿಕೊಟ್ಟಿರೋದು ಇಷ್ಟೇನೆ. ಆ ಮೂರು ಯಾಮಕ್ಕಿಂತ ಮುಂಚೆ ನಾವು ಊಟ ಮಾಡಿದ್ರೆ ಏನಂತ ಕೇಳಿದ್ರೆ ನಮಗೆ ಗ್ರಹಣ ಟೈಮ್ದಲ್ಲಿ ಮಲಮೂತ್ರಾದಿಗಳೇ ತೊಂದರೆ ಇರೋದಿಲ್ಲ ಅಂತ ಅನ್ನೋ ಕಾರಣದಿಂದ ನಮಗೇನಂತ ಕೇಳಿದ್ರೆ ಅದಕ್ಕೆ ಎದ್ದು ಹೋಗಿ, ಅಂದ್ರೆ ನಾವೇನೋ ಪಡ್ಕೋಬೇಕಾಗಿದೆ, ಏನೋ ಸಿದ್ಧಿಸ್ಕೋಬೇಕಾಗಿದೆ, ಆ ಸಮಯದಲ್ಲಿ ನಾವು ಎದ್ದು ಹೋಗ್ಬಿಟ್ಟು ನಿತ್ಯ ಕರ್ಮಕ್ಕೆ ಹೋಗ್ಬಿಟ್ರೆ ಆ ಫಲ ಸಿಗೋದಿಲ್ಲ ಅನ್ನೋ ಕಾರಣದಿಂದ ಈ ಯಾಮಣ ಮಾಡಿ, ಈ ಮೂರು ಯಾಮಕ್ಕಿಂತ ಮುಂಚೆ ಮಾಡಿ ಅಂತ ಅನ್ನುವಂಥ ವ್ಯವಸ್ಥೆನೇ ವಿನಃ ಇದು ವಿಜ್ಞಾನ.
ಇದಕ್ಕಿಂತ ಬೇರೆ ಯಾವ ಉದ್ದೇಶನೂ ಇಲ್ಲ ಅಂತ ನನ್ನ ಅಭಿಪ್ರಾಯ. ಏನ್ ತೊಂದರೆ ಆಗತ್ತೆ, ಇದಾಗತ್ತೆ, ಅದ್ರ ಗ್ರಹಣ ಹಿಡಿದಿರುವಾಗ ಅದರ ಛಾಯೆ ಇದು ಏನಾಗತ್ತೆ ಅಂತ ಅನ್ನೋದು ವೈಜ್ಞಾನಿಕವಾಗಿರ್ಲಿ. ಆದ್ರೆ ಮೂರು ಯಾಮಗಳಕ್ಕಿಂತ ಮುಂಚೆ ಊಟ ಮಾಡಿ ಅಂತ ಅನ್ನೋದು ಇಷ್ಟೇನೆ, ಇದೊಂದೇ ಕಾರಣದಿಂದ. ಅದಕ್ಕೆ ಇಲ್ಲಿ ಉಪಾಸನೆ ಮಾಡಬೇಕು ಅಂತಂದಿರೋರು ಊಟದ ವಿಚಾರದಲ್ಲಿ ಯಾವುದೇ ತೊಂದರೆ ಇಲ್ಲ, ಸಾತ್ವಿಕ ಆಹಾರಗಳನ್ನ ಊಟ ಮಾಡಿ. ಮತ್ತೆ ಏನಂದ್ರೆ ಒಂದಿಷ್ಟು ಈ ಮಿಡಿಲ್ ಕ್ಲಾಸ್ಗಿಂತ ಕೆಳಗಡೆ ಬಂದ್ಬಿಟ್ಟು ಮಲ್ಕೊಳ್ಳಿ, ಹಾಸಿಗೆ ಮೇಲೆ ಮಲ್ಕೋಬೇಡಿ, ಚಾಪೆ ದಿಂಬು ಇಂಥವನ್ನ ಯೂಸ್ ಮಾಡಿಬಿಟ್ಟು ಒಂದಿಷ್ಟು ಸುಸರ್ಜೀಭೂತನಾಗಿದ್ದು ಭಾನುವಾರ ಮಾಡಬೇಕು ಅಂತಂದಿರುವಾಗ ನಿಮ್ಗೆ ಏನಂತ ಕೇಳಿದ್ರೆ ಕಳಶ ಸ್ಥಾಪನೆ ಮಾಡಬೇಕು ಅಂತಾರೆ ಅವ್ರು ಕಳಶ ಸ್ಥಾಪನೆಯನ್ನು ಮಾಡಿ. ಸೋಮವಾರ ಸೋಮವಾರದಿಂದ ನೀವೇನ್ ಮಾಡಬೇಕು ಅಂತ ಕೇಳಿದ್ರೆ ಪ್ರಾರಂಭ ಆಗಿರುವಾಗ ಕಳಶ ಸ್ಥಾಪನೆ ಮಾಡುವಂಥ ಪದ್ಧತಿ ಕೆಲವಷ್ಟು ಮನೆಗಳಲ್ಲಿರುತ್ತೆ. ಇನ್ನು ಕೆಲವಷ್ಟು ಮನೆಗಳಲ್ಲಿ ಆರಾಧನೆ ಇದೇ ಸಲ ಮಾಡ್ತೀವಿ ಅಂತ ಅನ್ನೋರು ಏನಂತ ಕೇಳಿದ್ರೆ ದೇವಿ ರಾಜರಾಜೇಶ್ವರಿ ಒಂದು ಫೋಟೋನ ತಗೊಂಬರ್ಲಿ, ಇಲ್ಲ ಅಂತ ಕೇಳಿದ್ರೆ ಶ್ರೀಚಕ್ರವನ್ನ ತಗೊಂಬಂದು ಇಟ್ಕೊಳ್ಳಿ. ಇಟ್ಕೊಂಡು ಅದ್ರ ಮುಂದೆ ನೀವು ನೀವು ಹೇಳ್ಬೇಕಾಗಿರೋ ಕೆಲವಷ್ಟು ಜನಗಳ ಮನೆಯಲ್ಲಿ ಏನಿರುತ್ತೆ ಅಂತ ಕೇಳಿದ್ರೆ ದೇವಿ ಪಾರಾಯಣ ಇರುತ್ತೆ. ಕೆಲವಷ್ಟು ಜನಗಳ ಮನೆಯಲ್ಲಿ ದೇವಿ ಸಪ್ತಶತಿ ಓದ್ತಾ ಇರ್ತಾರೆ. ದೇವಿ ಮಂತ್ರಗಳನ್ನ, ದೇವಿಗೆ ಸಂಬಂಧಿಸಿರ್ತಕ್ಕಂಥ ವಿಚಾರಧಾರೆಗಳನ್ನ ನಾವಿಲ್ಲಿ ಮಾಡ್ಬೇಕು. ನಿಮ್ಗೆ ಯಾವುದು ಸ್ತೋತ್ರ ಗೊತ್ತಿಲ್ಲ, ನಿಮ್ಗೇನೂ ಗೊತ್ತಿಲ್ಲ, ಹ್ರೀಂಕಾರ ಅಂತಂದ್ರೆ ಕರ್ಪ, ಬರೀ ಹ್ರೀಂಕಾರದಿಂದನೇ ದೇವಿಯನ್ನ ಬೇಕಂದ್ರೂ ಧ್ಯಾನ ಮಾಡ್ಬೋದು, ಏನೂ ಗೊತ್ತಿಲ್ಲ. ಈ ಒಂಬತ್ತು ದಿನ ದೇವಿಯನ್ನ ನಾವು ಏನಂತ ಕೇಳಿದ್ರೆ ಮನಸಾರೆ ಭಕ್ತಿಯಿಂದ ಪೂಜಿಸಿದ್ರೆ ಖಂಡಿತವಾಗ್ಲೂ ಈ ಮಹಾನವಮಿಯ ಫಲ ನಮಗೆ ಸಿಕ್ಕತ್ತೆ ಅಂತನ್ನುವಂಥದ್ದು. ಇನ್ನು ಬಹಳಷ್ಟು ಜನರಿಗೆ ಗೊತ್ತಿರತ್ತೆ, ನನ್ಗೆ ಗೊತ್ತಿಲ್ಲದೆ ಇರುವಂಥ ವಿಚಾರಧಾರೆಗಳಲ್ಲಿ ಹೇಳಿದೆ ನಾನು ಇಷ್ಟೊತ್ತು. ಈ ದೇವಿ ಆರಾಧನೆಯಲ್ಲಿ ಇನ್ನೊಂದು ವಿಶೇಷ ಇದೆ. ಏನಂತ ಕೇಳಿದ್ರೆ ಒಂಬತ್ತು ದಿನ ಒಂಬತ್ತು ದೇವಿಯರನ್ನ ನಾವು ಪೂಜೆ ಮಾಡಬೇಕು. ಹೆಂಗಂತ ಕೇಳಿದ್ರೆ ಪ್ರಥಮಂ ಶೈಲಪುತ್ರಿ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇತಿ ಕೋಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೇತಿ ಷಷ್ಠಮಂ ಕಾತ್ಯಾಯಿನಿ ಸಪ್ತಮಂ ಕಾಲರಾತ್ರಿ ಮಹಾಗೌರಿ ಚ ಷಷ್ಠಮಂ ನವಮಂ ಸಿದ್ಧಿದಾತ್ರೆ ಚ ನವದುರ್ಗಾ ಪ್ರಕೀರ್ತತ ಅಂತ ಹೇಳಿದ್ದಾರೆ. ಈ ಒಂಬತ್ತು ನವರಾತ್ರಿಗಳಲ್ಲಿ ಒಂಬತ್ತು ದೇವಿಯನ್ನ ನಾವು ಆರಾಧನೆ ಮಾಡಬೇಕು. ಹಂಗಾದ್ರೆ ಆ ದೇವಿಯರು ಯಾರು? ನಾನು ಹೇಳ್ದೆ ಇಲ್ಲಿ ಶೈಲಪುತ್ರಿ ಇವರಂತ ಹೇಳಿದೆ. ಹಂಗಾದ್ರೆ ಅವ್ನು ಯಾಕೆ ಆರಾಧನೆ ಮಾಡಬೇಕು ಅಂತನ್ನುವಂಥದ್ದು, ಏನ್ ಸಿಕ್ಕತ್ತೆ ಅವರಿಂದ? ಇಲ್ಲಿ ಶೈಲಪುತ್ರಿ ಅಂತನ್ನುವಂಥದ್ದು, ಶೈಲಪುತ್ರಿ ಅನ್ನುವಂಥಳ್ ಏನಂತ ಕೇಳಿದ್ರೆ ಮಹಾಧೈರ್ಯಶಾಲಿಯವಳು. ಯಾಕಂತ ಕೇಳಿದ್ರೆ ಹಿಮವಂತನ ಮಗಳವಳು. ಆ ಪಾರ್ವತಿ ಹಿಮವಂತನ ಮಗಳು ಶೈಲಪುತ್ರಿ. ಪರಮೇಶ್ವರನಿಗೋಸ್ಕರ ತಪಸ್ಸು ಮಾಡೋದಕ್ಕೆ ಎಲ್ಲಾ ಬಿಟ್ಟು ಕಾಡಿಗೆ ಹೋಗಿ ಕುಂತ್ಕೊಂತಾಳೆ ಆ ಮಹಾ ಧೈರ್ಯಶಾಲಿ. ಅಂತ ಧೈರ್ಯ ಬರಬೇಕು ಅಂತ ಕೇಳಿದ್ರೆ ಶೈಲಪುತ್ರಿಯನ್ನ ನಾವಿಲ್ಲಿ ಆರಾಧನೆ ಮಾಡಬೇಕು.
ಭಕ್ತಿಪೂರ್ವಕವಾಗಿ ಧೈರ್ಯವಾಗಿರೋದಕ್ಕೋಸ್ಕರ. ಯಾವುದೇ ಒಂದಿಷ್ಟು ಸಣ್ಣ ಪುಟ್ಟನೂ ಏನಂತ ಕೇಳಿದ್ರೆ ಬಹಳಷ್ಟು ತೊಂದರೆಗಳಿರ್ತವೆ, ಅಧೈರ್ಯ ಆಗಿರ್ತಾರೆ. ಅಂಥವ್ರೆಲ್ಲರೂ ಶೈಲಪುತ್ರಿಯನ್ನ ಪ್ರತಿಯೊಬ್ಬರು ಮಾಡಿ. ಆದರೆ ಶೈಲಪುತ್ರಿಯನ್ನ ಆರಾಧನೆ ಮಾಡೋದ್ರಿಂದ ಧೈರ್ಯ ಬರುತ್ತೆ, ನಮಗೆ ಉತ್ಸಾಹ ಬರುತ್ತೆ ಅಂತ ಅನ್ನುವಂಥದ್ದು. ಇನ್ನು ಎರಡನೇ ದೇವಿ ಬಂದು ಬ್ರಹ್ಮಚಾರಿಣಿ. ಈ ಬ್ರಹ್ಮಚಾರಿಣಿ ಏನು ಅಂತ ಕೇಳಿದ್ರೆ ಶಾಂತಿ, ಸುಖ ಮತ್ತು ಸಂತೋಷವನ್ನು ತಗೊಂಬಂದು ಕೊಡ್ತಾಳೆ. ಯಾಕಂತ ಕೇಳಿದ್ರೆ ಅವಳಿಗೆ ಏನೂ ಬೇಕಾಗಿಲ್ಲ. ಏನಾದ್ರೂ ಬೇಕಾಗಿದ್ರೆ ನೀವೇ ಇಸ್ಕೊಳ್ಳಿ ಅವಳ ಹತ್ರ. ಯಾಕಂತ ಕೇಳಿದ್ರೆ ಅವಳೇ ಬ್ರಹ್ಮಚಾರಿಣಿ, ಅವಳೇ ರುದ್ರಾಕ್ಷಿನ ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಜಪ ಮಾಡೋದಕ್ಕೆ ಕುಂತ್ಕೊಂಡಿದ್ದಾಳೆ. ಅವಳ ಜೊತೆಯಲ್ಲಿ ನಾವು ಸೇರಿ ಮಾಡೋದ್ರಿಂದ ಬ್ರಹ್ಮಚಾರಿಣಿಗೆ ನಮಗೆ ಸುಖ ಶಾಂತಿ ನೆಮ್ಮದಿಯನ್ನು ಕೊಡುವಂತ ಶಕ್ತಿ ಇದೆ. ಇವಳಿಗೆ ಆ ಪೂಜೆ ದಿನ ಏನು ಅಂತ ಕೇಳಿದ್ರೆ ಇಲ್ಲಿ ಪಾಯಸವನ್ನು ನೈವೇದ್ಯ ಮಾಡೋದ್ರಿಂದ, ಹೆಸರು ಕಾಳಿನ ಪಾಯಸ ಆಗ್ಬೋದು, ಒಟ್ಟು ಪಾಯಸವನ್ನು ನೈವೇದ್ಯ ಮಾಡೋದ್ರಿಂದ ತುಂಬಾ ಪ್ರಿಯವಾಗಿರ್ತಾಳೆ ದೇವಿ. ಇನ್ನು ಮೂರನೇದು ಬಂದು ಚಂದ್ರಘಂಟ. ಚಂದ್ರಘಂಟ ದೇವಿ ವಿಶೇಷತೆ ತುಂಬಾ ಇದೆ. ಏನಂತ ಕೇಳಿದ್ರೆ ಇವರು ಧೈರ್ಯ ಸ್ಥೈರ್ಯದ ಜೊತೆಯಲ್ಲಿ ಏನಂತ ಕೇಳಿದ್ರೆ ಮನಸ್ಥಿತಿಗಳನ್ನು ಕೂಡ ಮನೋಬಲವನ್ನ ಹೆಚ್ಚು ಮಾಡುವಂತ ಕೆಲಸವನ್ನ ಮಾಡ್ತಾಳೆ. ಇವಳಿಗೆ ಏನಂತ ಇವಳಿಗೆ ಏನಂತ ಕೇಳಿದ್ರೆ ಮೊಸರನ್ನವನ್ನ ಬೆಳಗ್ಗೆ ಎದ್ದು ಒಂದಿಷ್ಟು ಜನ ಹಳ್ಳಿಗಳ ಕಡೆ ಇರ್ಬೇಕಾಗಿರೋದು ತುಂಬಾ ಅನುಭವ ಇರುತ್ತೆ. ಮನೆಯಲ್ಲಿ ಹಸು ಇರಬೇಕು, ರಾತ್ರಿ ಇರ್ಬೇಕಾಗಿರೋ ಅನ್ನಕ್ಕೆ ಬೆಳಗ್ಗೆ ಎದ್ಬಿಟ್ಟು ಮನೆಯಲ್ಲಿರೋ ಹಸುವಿನ ಹಾಲಿನಿಂದ ಮೊಸರು ಮಾಡೋದನ್ನ ಹಾಕೊಂಡು ತಿಂದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಗೊತ್ತಿರುತ್ತೆ ಅವ್ರಿಗೆ. ನನಗೂ ಅನುಭವ ಇದೆ ಅದು. ಆದ್ರೆ ಮಹಾನಗರದಲ್ಲಿರ್ಬೇಕಾದ್ರೆ ಇದರ ಅನುಭವ ತುಂಬಾ ಕಡಿಮೆ. ಯಾಕಂತ ಕೇಳಿದ್ರೆ ಎಲ್ಲ ತೆಗ್ದಿರ್ಬೇಕಾಗಿರೋ ಹಾಲು ಇರ್ಲಿ, ಮೊಸರಿಗೂ ಅನ್ನಕ್ಕೂ ಭಾರಿ ದೊಡ್ಡ ಅವಿನಾಭಾವ ಸಂಬಂಧ ಇದೆ. ಅದಕ್ಕೆ ಈ ದೇವಿಗೆ ಮೊಸರನ್ನದ ನೈವೇದ್ಯ ಮಾಡಿದ್ರೆ ತುಂಬಾ ಪ್ರಿಯವಾಗಿರುತ್ತೆ. ಇನ್ನು ಕೋಸ್ಮಾಂಡೆ, ಇವಳು ಉತ್ಸಾಹ ಜ್ಞಾನಾರ್ಜನೆಗೆ, ವಿಶೇಷವಾಗಿ ಓದೋದ್ರಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂತನ್ನುವಂಥ ಮಕ್ಕಳಿಗೆ, ನಾನು ಮುಂದೆ ಏನೋ ಸಾಧನೆ ಮಾಡಬೇಕಾಗಿದೆ, ಗ್ರ್ಯಾಜುಯೇಟ್ ಇದನ್ನ ಮಾಡಬೇಕಾಗಿದೆ, ಒಂದು ಡಿಗ್ರಿ ಮಾಡಬೇಕಾಗಿದೆ ಅಂತ ಅನ್ನುವಂಥವ್ರು ಈ ದೇವಿಯನ್ನ, ಕೋಷ್ಮಾಂಡ ದೇವಿಯನ್ನ ಆರಾಧನೆ ಮಾಡೋದ್ರಿಂದ ಜ್ಞಾನಾರ್ಜನೆಗೆ ಈ ಸರಸ್ವತಿ ನಿಜವಾಗ್ಲೂ ಏನಂತ ಕೇಳಿದ್ರೆ ನಿಮ್ಗೆ ಅದ್ಭುತವಾಗಿರೋ ಕೆಲಸ ಮಾಡ್ತಾಳೆ. ಇವಳಿಗೆ ಬೆಲ್ಲದನ್ನ ಗೂಡಾನ್ನವನ್ನ ಮಾಡಿದ್ರೆ, ಗೂಡಾನ್ನದ ನೈವೇದ್ಯವನ್ನ ಮಾಡಿ. ಇನ್ನು ಸ್ಕಂದ ಮಾತ, ಸ್ಕಂದ ಮಾತ ಅಂತ ಕೇಳಿದ್ರೆ ಷಣ್ಮುಖನ ತಾಯಿ. ಈ ಸ್ಕಂದ ಮಾತೆಗೆ ತುಂಬಾ ಧೈರ್ಯಶಾಲಿ. ಇವಳು ಏನ್ ಮಾಡ್ತಾಳೆ ಅಂತ ಕೇಳಿದ್ರೆ ಅನಾರೋಗ್ಯವನ್ನ ದೂರ ಮಾಡುವಂತ ಶಕ್ತಿ ಸ್ಕಂದ ಮಾತನಿಗಿದೆ. ಅನಾರೋಗ್ಯವನ್ನ ದೂರ ಮಾಡಿ ನಮಗೆ ಚೈತನ್ಯವನ್ನು ನೀಡುವಂತ ಶಕ್ತಿ ಸ್ಕಂದ ಮಾತೆಗಿದೆ. ಅದಕ್ಕೋಸ್ಕರ ಈ ಸ್ಕಂದ ಮಾತೆಯನ್ನು ಆರಾಧನೆ ಮಾಡಬೇಕು ಅಂತಂದವ್ರಿಗೆ ಹುಗ್ಗಿಯನ್ನ ನೈವೇದ್ಯ ಮಾಡಬೇಕು. ಆಮೇಲೆ ಇನ್ನು ಬರ್ತಕ್ಕಂಥಳು ಕಾತ್ಯಾಯನಿ.
ಕಾತ್ಯಾಯನಿ ದೇವಿಗೆ ಸಾಂಸಾರಿಕ ಸಂತೋಷ, ಇದನ್ನ ವಾರಿವಶ ರಹಸ್ಯದೊಳಗಡೆ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಕಾತ್ಯಾಯನಿ, ಈಗ ಕಾತ್ಯಾಯನಿ ದೇವಿ ಆದ್ರೂ ಕೂಡ ಕಾತ್ಯಾಯನ ಋಷಿಯ ಮಗಳಿವಳು. ಅಂತ ಒಬ್ಬ ಋಷಿಗೆ ಏನಂತ ಕೇಳಿದ್ರೆ, ತನ್ನ ಮನೆಯಲ್ಲಿರ್ತಕ್ಕಂಥ ಮಗುವಾಗಿಬಿಟ್ಟು ಅವಳು ಏನಂತ ಕೇಳಿದ್ರೆ ಈ ಲೋಕವನ್ನು ರಕ್ಷಣೆ ಮಾಡ್ತಾಳೆ. ಅದಕ್ಕೋಸ್ಕರ ಕಾತ್ಯಾಯನಿನ ಪೂಜೆ ಮಾಡೋದ್ರಿಂದ ಸಾಂಸಾರಿಕ ತೊಂದರೆಗಳು ದೂರ ಆಗ್ತವೆ, ನೆಮ್ಮದಿಯ ಜೀವನ ಇರುತ್ತೆ ಅಂತ ಅನ್ನುವಂಥ ಉದ್ದೇಶಕ್ಕೋಸ್ಕರ ಕಾತ್ಯಾಯನಿನ ಪೂಜೆ ಮಾಡ್ತಾರೆ. ಇವಳಿಗೆ ಏನ್ ಮಾಡ್ಬೇಕು ಅಂತ ಕೇಳಿದ್ರೆ ಬಿಳಿ ಅನ್ನ ಮಾಡ್ಬೇಕು, ಕಲರ್ ಇರಬಾರ್ದದು, ಆದ್ರೆ ಕಲ್ ಸಕ್ಕರೆನ ಪೌಡರ್ ಮಾಡ್ಬಿಟ್ಟು ಅದ್ರೊಳಗಡೆ ಹಾಕ್ಬೇಕು. ಸಕ್ಕರೆ ಎಲ್ಲ ಕಲ್ ಸಕ್ಕರೆಯನ್ನು ಹಾಕಿ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಕಾಲರಾತ್ರಿ, ಏಳನೇ ದಿವಸಕ್ಕೆ ಬಂದಿದ್ದು ಕಾಲರಾತ್ರಿ. ಇದು ಇದು ಶತ್ರು ಸಂಹಾರ ಮತ್ತು ನಮಗೆ ಕೀರ್ತಿಯನ್ನ ತಗೊಂಬಂದು ಕೊಡ್ತಾಳೆ ಈ ದೇವಿ. ನೆನಪಿಟ್ಕೊಂಡ್ಬಿಟ್ಟು ಮಾಡಿ ಇವತ್ತು ರಾತ್ರಿ. ಯಾಕಂತ ಕೇಳಿದ್ರೆ ಇವಾಗ ಕ್ಷಣ ಕ್ಷಣಕ್ಕೂ ಶತ್ರುಗಳು, ಪ್ರತಿ ಕ್ಷಣದಲ್ಲೂ ಶತ್ರುಗಳು ಹುಟ್ಟುತ್ತಾನೆ ಇರ್ತಾರೆ. ನೀವೇನಾದ್ರೂ ಮಾಡಬೇಕು ಅಂತಲ್ವ, ವೈರತ್ವ ಬೆಳೆಸಬೇಕು ಅಂತಲ್ಲ, ನೀವು ಸುಮ್ಮನೆ ಇದ್ರೂ ಶತ್ರುಗಳು ಹುಟ್ಕೊಂತಾರೆ. ನೀವು ಒಂಚೂರು ಮೇಲೆ ಹೋಗಿ ಬಂದ್ಬಿಟ್ರೆ ಕೆಳಗೆ ಎಳೆಯೋದಕ್ಕೆ ಎಂಬತ್ತು ಜನ ನಿಂತಿರ್ತಾರೆ. ಖಂಡಿತವಾಗ್ಲೂ ಈ ಕಾಲರಾತ್ರಿಯನ್ನ ಪೂಜೆ ಮಾಡಿ ಶತ್ರು ಸಂಹಾರಕ್ಕೆ ನಡೆಯುತ್ತೆ. ಈ ದೇವಿಯು ಕೂಡ ಗೂಡನ್ನ ಪ್ರಿಯನೇ, ಬೆಲ್ಲ ಹಾಕಿಬಿಟ್ಟು ಅನ್ನ ಮಾಡಿ ನೈವೇದ್ಯ ಮಾಡಬೇಕು. ಇನ್ನು ಮಹಾಗೌರಿ, ಮಹಾಗೌರಿಯನ್ನ ಹೇಳಲೇಬಾರದು. ಯಾಕಂತ ಕೇಳಿದ್ರೆ ಅವಳು ಮಹಾಗೌರಿ. ನೀವು ಅನ್ಕೊಂಡಿರೋ ರೀತಿನಲ್ಲಿ ಮಹಾಗೌರಿ ರೂಪ ಅಂತ ಕೇಳಿದ್ರೆ ಒಂದು ನೀಟಾಗಿರ್ಬೇಕಾಗಿರೋ ಸೀರೆ ಉಟ್ಕೊಂಡ್ಬಿಟ್ಟು ಮೈಗೆಲ್ಲ ಅರಸಿನ ಇದನ್ನೆಲ್ಲ ಹಚ್ಕೊಂಡ್ಬಿಟ್ಟು ಕುಂತ್ಕೊಂಡಿರ್ಬೇಕಾಗಿರೋ ಗೌರಿ ಫೋಟೋ ನೋಡ್ಕೊಂಡ್ಬಿಟ್ಟು ಅವಳ ಮಹಾಗೌರಿ ಅಂತ ಹೇಳ್ಬೇಡಿ. ಯಾಕಂತ ಕೇಳಿದ್ರೆ ತಪಸ್ಸೇನ ಮಹಾಗೌರಿ ಅವಳು. ಇದೆಲ್ಲವನ್ನು ಇವಷ್ಟೊತ್ತವರೆಗೂ ಹೇಳಿದ್ರಲ್ಲ, ಹೇಳ್ತಾ ಇದ್ನಲ್ಲ, ಇವೆಲ್ಲವನ್ನು ದಾಟಿ ಬಂದಿರತಕ್ಕಂಥ ಮಹಾಶಕ್ತಿ ಅವಳು ಮಹಾಗೌರಿ. ಎಲ್ಲವನ್ನೂ ಕಲ್ಕೊಂಡಿದ್ದಾಳ ಅವಳು. ಯಾಕಂತ ಕೇಳಿದ್ರೆ ಸತಿಯಾಗಿ ಪರಮೇಶ್ವರನ ಜೊತೆ ಒಂದಾಗಕ್ಕಾಗದೇನೆ ಅವಳು ಅಗ್ನಿಗೆ ಹಾರಿದ ಮೇಲೆ ವಾಪಸ್ಸಾಗಿ ಪಾರ್ವತಿಯಾಗಿ ಬಂದಿರಬೇಕು ಅಂತಂದಾಗ ಪರಮೇಶ್ವರ ಅದೆಲ್ಲವನ್ನು ಕಲಿಸ್ಬಿಟ್ಟೇನೆ ಅವಳನ್ನ ಕರ್ಕೊಂಡಿದ್ದು. ಆ ಮಹಾ ತಪಸ್ಸಿನ ಮಹಾಗೌರಿ ಸುಖ ಶಾಂತಿ ನೆಮ್ಮದಿಯನ್ನ ಕೊಡ್ತಾಳೆ. ಏನಾದ್ರೂ ಕೇಳಬೇಕು ಅಂತಂದ್ರೆ ಅವಳ ಹತ್ರನೇ ಕೇಳಬೇಕು. ಇವರೆಲ್ಲರ ಹತ್ರಕ್ಕಿಂತನೂ ಅವಳಿಗೆ ಏನಂತ ಕೇಳಿದ್ರೆ ಅದ್ಭುತ ಶಕ್ತಿ ಇದೆ. ಆ ಮಹಾಗೌರಿ ಪೂಜೆಯನ್ನು ಮಾಡಿ ನೀವೇನಂದ್ರೆ ಗೂಡನ್ನವನ್ನ ನೈವೇದ್ಯವನ್ನು ಮಾಡಿ. ಇನ್ನು ಕೊನೆಯದಾಗ ಬರಬೇಕಾಗಿರ್ತಕ್ಕಂಥ ಸಿದ್ಧಿದಾತ್ರಿ ಸಕಲ ಕಾರ್ಯವನ್ನು ನೆರವೇರಿಸಿಕೊಡ್ತಾಳೆ.
ಹೀಗಾಗಿ ಈ ಒಂಬತ್ತು ದಿನ ವಿಶೇಷವಾಗಿ ಈ ದೇವಿಯರನ್ನ ಪೂಜೆ ಮಾಡಬೇಕು ಅಂತನ್ನುವಂಥದ್ದು. ಆದರೆ ಇವ್ರನ್ನ ಮುಂದಿನ ಸಂಚಿಕೆಯಲ್ಲಿ ಆಯಾ ದೇವಿ ಕಾಲಘಟ್ಟವನ್ನ ಮತ್ತು ಅವರು ಅವ್ರ ತತ್ವಗಳೇನು, ಅವ್ರನ್ನ ಯಾವ ಥರ ಪೂಜೆ ಮಾಡಬೇಕು ಅಂತ ಅನ್ನೋದನ್ನ ಇವತ್ತು ನಾನು ಇವರಿಷ್ಟು ಪೂಜೆ ಮಾಡಬೇಕು ಅಂತ ಹೇಳಿದ್ಮೇಲೆ ಅವ್ರಿಗೆ ಪ್ರತಿದಿನ ಏನು ಹೇಳ್ತಾನೆ ಬರ್ತೀನಿ ಆಯಾ ದೇವಿ ಇದಕ್ಕಿಂತ ಮುಂಚೆನೇ. ಇನ್ನು ದಶಮಹಾವಿದ್ಯಾ ಶ್ರೀ ವಿದ್ಯಾ ಉಪಾಸಕರಿಗೆ ವಿಶೇಷವಾಗಿ ಏನ್ ಮಾಡಬೇಕು ಅಂತನ್ನುವಂಥ ವಿಚಾರವನ್ನ ಹೇಳ್ತೀನಿ. ನವರಾತ್ರಿನೊಳಗಡೆ ಶ್ರೀ ವಿದ್ಯಾ ನವರಾತ್ರಿಯ ಬಗ್ಗೆನೂ ಹೇಳ್ತೀನಿ. ಯಾಕಂತ ಕೇಳಿದ್ರೆ ಇದೇ ದೇವತೆಗಳೇ ಬರ್ತಾರಲ್ಲಿ, ಕಾಳಿ, ಷೋಡಶಿ ಇವರೆಲ್ಲರನ್ನೂ ಬರ್ತಾರೆ. ಇವರೆಲ್ಲರನ್ನು ಹೆಂಗ ಉಪಾಸನೆಯನ್ನು ಮಾಡಬೇಕು. ಇನ್ನು ಇದಕ್ಕೆ ಯಾವುದು ಗೊತ್ತಿಲ್ಲ, ಮನ್ ನಿಮ್ಗೆ ಯಾವುದು ಗೊತ್ತು ಮಂತ್ರ ಗೊತ್ತಿದೆಯೋ ಆ ಮಂತ್ರವನ್ನೇ ಹೇಳಿ. ನಿಮ್ಗೆ ಯಾವ ಮಂತ್ರೋಪದೇಶವಾಗಿದೆಯೋ ಆ ಮಂತ್ರವನ್ನೇ ಪಠನೆ ಮಾಡಿ. ನಿಮ್ಮಲ್ಲಿ ಕೆಲವಷ್ಟು ಜನಗಳಿಗೆ ಲಲಿತಾ ಸಹಸ್ರನಾಮವನ್ನು ಹೇಳಬೇಕು ಅಂತ ಅವ್ರ ಮನೇಲಿ ಪಾಠ ಇರುತ್ತೆ, ಅದನ್ನೇ ಹೇಳಿ. ಅದಿಲ್ಲ ಅಂತ ಕೇಳಿದ್ರೆ ತ್ರಿಶತಿಯನ್ನಾದ್ರೂ ಹೇಳಿ. ತ್ರಿಶತಿ ಅದನ್ನೇ ತುಂಬಾ ಚೆನ್ನಾಗಿದೆ. ನಿಮಗೇನಂತ ಕೇಳಿದ್ರೆ ಒಟ್ಟು ದೇವಿಯನ್ನು ಆರಾಧನೆ ಮಾಡಿ. ಎಲ್ರಿಗೂ ಒಳ್ಳೇದನ್ನು ತಗೊಂಬರಲಿ ಈ ನವರಾತ್ರಿ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬರಬೇಕಾಗಿರೋ ನವರಾತ್ರಿ ಒಂದು ದಿನ ಜಾಸ್ತಿನೂ ಇದೆ. ಒಂದಿಷ್ಟು ನೈಸರ್ಗಿಕ ವಿಕೋಪಗಳು ಆಗ್ತಾ ಇದ್ದಾವೆ. ಇವೆಲ್ಲರಿಗೂ ಹಿಂದೂ ಧರ್ಮ ನಮಗೆ ಕಲಿಸ್ಕೊಟ್ಟಿರ್ಬೇಕಾಗಿರೋದು ನನಗೂ ಒಳ್ಳೇದನ್ನು ಮಾಡು, ಬೇರೆಯವ್ರನ್ನ ಒಳ್ಳೇದು ಮಾಡು ಅಂತನ್ನುವಂಥ ಕ್ರಿಯೆನೇ ನಮ್ಮದು. ಸಾಧ್ಯವಾದಷ್ಟು ನಮ್ಮ ರಕ್ಷಣೆಗಾಗಿ, ನಮ್ಮ ನಮ್ಮ ರಕ್ಷಣೆಗಾಗಿ ನಾನೇ ಆರಾಧನೆಯನ್ನು ತುಂಬಾ ಮುಖ್ಯ ಆಗುತ್ತೆ. ಆರಾಧನೆಯನ್ನು ಮಾಡಿ ಮುಂದಿನ ಸಂಚಿಕೆಯಲ್ಲಿ ಈ ದೇವಿಯರನ್ನ ಯಾವ ಥರ ಆರಾಧನೆಯನ್ನು ಮಾಡಬೇಕು ಮತ್ತು ಆಯಾ ದಿನದ ದೇವತೆಗೆ ಬೇಕಾಗಿರ್ತಕ್ಕಂಥ ಸಿದ್ಧತೆಗಳ ಬಗ್ಗೆ ಏನ್ ಮಾಡಬೇಕು ಅಂತ ಅನ್ನೋಂಥ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ ಅಂತ ಹೇಳ್ತಾ, ಇವತ್ತೇ ಬಂದಿದ್ದೀನಿ, ಒಂದು ವರ್ಷ ಆಗಿದೆ, ಯಾವುದೇ ವಿಡಿಯೋವನ್ನು ಮಾಡಿಲ್ಲ, ಅದಕ್ಕೆ ಒಂದಿಷ್ಟು ಗೊಂದಲಮಯವಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ ಅಂತ ಹೇಳ್ತಾ ಇವತ್ತು ಮುಗಿಸ್ತಾ ಇದ್ದೀನಿ. ಶುಭಂ ಭೂಯಾತ್.